ಹಾಯ್ ಹಲೋ ನಮಸ್ಕಾರ ಎಲ್ಲರಿಗೂ. ಹೇಗಿದ್ದೀರಾ? ಚೆನ್ನಾಗಿದ್ದೀರಾ ಅಂತ ಅಂದ್ಕೊಳ್ತಾ ನಾನು ಚೆನ್ನಾಗಿದ್ದೀನಿ ಅಂತ ಹೇಳ್ತಾ ನಿನ್ನೆ ವಿಡಿಯೋನೇ ಇವತ್ತು ಕಂಟಿನ್ಯೂ ಮಾಡ್ತಾಯಿದ್ದೀನಿ. ಒಳಗಡೆ ಎಲ್ಲ ಕೆಲಸ ಮುಗಿದು ಇವಾಗ ಸುಮ್ಮನೆ ಎಲ್ಲ ಕೆಲಸ ಮುಗ್ದಿರೋದ್ರಿಂದ ಇವಾಗ ಸುಮ್ಮನೆ ಬಂದು ಹೊರಗಡೆ ಕೂತ್ಕೊಂಡಿದ್ದೀವಿ, ಮಾತಾಡ್ತಾ ಕೂತ್ಕೊಂಡಿದ್ವಿ. ಮಕ್ಕಳು ಆಟಾಡ್ತಾ ಇದ್ವಲ್ವ, ಅದು ಹಾಗೆ ನೋಡ್ಕೊಳ್ತಾ ಸುಮ್ಮನೆ ಮಾತಾಡ್ತಾ ಇದ್ವಿ ಇಬ್ಬರೂ. ಮಕ್ಕಳು ತುಂಬ ಚೆನ್ನಾಗಿ ಡ್ಯಾನ್ಸ್ ಮಾಡ್ತಾಯಿದ್ವು. ಇಲ್ಲಿ ಪುನೀತ್ ರಾಜ್ಕುಮಾರ್ ಅವರ ಫಿಲ್ಮ್ ಸಾಂಗಿಗೆ ಡ್ಯಾನ್ಸ್ ಮಾಡ್ತಾಯಿದ್ದಾರೆ. ಅವ್ರ ಸಾಂಗ್ ಅಂತ ಹೇಳಿದ್ರೆ, ಅವ್ರ ಫಿಲ್ಮ್ ಅಂತ ಹೇಳಿದ್ರೆ ಯಾರಿಗೆ ಇಷ್ಟ ಆಗಲ್ಲ ಅಲ್ವಾ? ದೊಡ್ಡವರಿಂದ ಚಿಕ್ಕವರಿಂದ ಹಿಡಿದು ದೊಡ್ಡವ್ರ ತನಕನೂ ಇಷ್ಟ ಆಗುತ್ತೆ. ಹಾಗೆಯೇ ಮಕ್ಕಳಿಗೆ ಯಾವುದೋ ಇದು ನಾನು ಸಾಂಗ್ ಪ್ಲೇ ಮಾಡ್ತಾಯಿಲ್ಲ, ಯಾಕೆ ಅಂತ ಹೇಳಿದ್ರೆ ಕಾಪಿ ಕಾಪಿರೈಟ್ ಸ್ಟ್ರೈಕ್ ಬರುತ್ತೆ, ಅದು ಎಲ್ಲರಿಗೂ ಗೊತ್ತಿರುವಂಥ ವಿಷಯನೇ.
ಎಲ್ಲ ಎಲ್ಲ ಹೆಂಗ್ ಹೊಡಿತೀಯ? ಹೊಡಿ ಮಗನೇ.
ಸೊ ಅದಕ್ಕೆ ನಾನು ವಾಯ್ಸ್ ಓವರ್ ಕೊಡ್ತಾಯಿದ್ದೀನಿ. ನೋಡೋಣ ಮುಂದಿನ ದಿವಸದಲ್ಲಿ ಏನಾದರೂ ಹಾಗೆ ಸಾಂಗ್ಸ್ ಎಲ್ಲ ಪ್ಲೇ ಮಾಡೋಕ್ಕೆ ಅವಕಾಶ ಸಿಕ್ಕಿದ್ರೆ, ನಿಮ್ಮೆಲ್ಲರ ಸಪೋರ್ಟ್ ಸಿಕ್ಕಿದ್ರೆ ಗ್ಯಾರಂಟಿ ನಾನು ಮಾಡ್ತೀನಿ.
ವಾವ್, ಹಾಂ ಡ್ಯಾನ್ಸ್ ಮಾಡು ಮಗನೇ.
ಬಿಚ್ಕೊಡು ಬಿಚ್ಕೊಡು. ಹಂಗ ಹಿಂಗೆ ಒಂದೇ ಸರಿ ಚಿಕ್ಕ ನೋಡಿ ನಂದು. ಅಡೆ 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 ಮಾಡು. ಹಂಗ ನಾಚ್ಬಿಡುತ್ತೆ.
ಇನ್ನು ಸೈಕಲ್ದೆಲ್ಲ ಆಯ್ತು ಆಟಾಡಿ, ಎಲ್ಲಿ ಬಂದಿದ್ರ ಆಟಾಡೋಕ್ಕೆ? ಮಕ್ಳದ್ದೆಲ್ಲ ಗೊತ್ತಿರೋ ವಿಷಯ ಅಂತದೆಲ್ಲ ಎಷ್ಟು ಆಟಾಡಿದ್ರು ತೀರೋದೇ ಇಲ್ಲ. ಅಲ್ಲೆಲ್ಲ ಆಟಾಡ್ತಾಯಿದ್ವು, ಬಂದ್ಬಿಟ್ಟು ಒಳಗಡೆ ಕೂತ್ಕೊಂಡಿದ್ವು. ಹಾಗೆ ಮಾವನೂ ಅದನ್ನೇ ಹೇಳ್ತಾ ಇದ್ದಾವೆ, ಮಕ್ಕಳು ಮೈಯಲ್ಲೇ ಒಂದಿಷ್ಟು ಮಣ್ಣಿತ್ತು, ಕೊಳೆ ಇತ್ತು, ಅದನ್ನೇ ಬಂದು ತೊಗೊಂಬಂದು ಇಲ್ಲಿ ಕೂತ್ಕೊಂಡಿದ್ದಾವೆ ಅಂತ ಹೇಳ್ತಾ ಇದ್ದಾರೆ. ಪಾಪ ನಮ್ಮ ಮಾವಂಗೂ ಹುಷಾರಿಲ್ಲ, ಸೊ ಕೂತ್ಕೊಂಡಿದ್ದಾರೆ ನೋಡಿ ಅವರೇ ನಮ್ಮ ಮಾವ. ಸೊ ಯಾರೆಲ್ಲ ನಮ್ಮ ಮಾವ ನೋಡಿಲ್ಲ, ಲಾಸ್ಟ್ ವಿಡಿಯೋದಲ್ಲಿ ಒಂದು ಹಾಕಿದ್ದೀನಿ, ಯಾರೆಲ್ಲ ನೋಡಿಲ್ಲ ಪ್ಲೀಸ್ ಹೋಗಿ ನೋಡ್ಕೊಂಡು ಬನ್ನಿ.
ಮಾಡಿ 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 ಬಾಲ್ ಎಲ್ಲ ಆಯ್ತು. ಒಂದ್ ಬಾಲ್ ಐತೆ.
ಇನ್ನೊಂದು ಇದೆಯಾ?
ಚಿಕ್ಕ ಪುಟಾಣಿ ಪುಟಾಣಿ ಇವುಗಳು ಚಿಕ್ಕ
ಯಾಕೆ ಇನ್ನೊಂದು ಬಾಲ್ ಇಲ್ಲೆಲ್ಲ ಇರಬೇಕು?
ಪ್ಲಾಸ್ಟಿಕ್.
ಯಾಕೋ ಬಾಲ್ ಸಿಗ್ಲಿಲ್ವ ಇಲ್ಲಿ? ಏ ನೀವು ಒಂದು ಸ್ವಲ್ಪ ಹುಡ್ಕೊಡೋದಲ್ವ ಪಾಪ.
ಎಲ್ಲಿ ಹೋಗೋಣ ಯಾರಿಗೆ ಗೊತ್ತು, ಎಲ್ಲಿ ಬಿಸಾಕಿದ್ರು.
ಓ ಇಲ್ಲ ಮೆಣಸಿನ್ಕಾಯಿ ಇದೆಯಲ್ಲ. ಹ್ಞೂ ಮಕ್ಕಳ ಜೊತೆ ನಾವು ಮಕ್ಕಳಾಗಿ ಮಕ್ಕಳ ಜೊತೆ ಆಟ ಆಡ್ತಾಯಿದ್ವಿ. ಮತ್ತೆಲ್ಲಾದರೂ ಏನಾದರೂ ಏಟು ಮಾಡ್ಕೊಬಿಟ್ರೆ ಕಷ್ಟ ಅಂಥೇಳಿ ನೋಡ್ಕೊಳ್ತಾ ಇದ್ವಿ. ಹಾಗೆಯೇ ಮೆಣಸಿನ್ಕಾಯಿ ಬೇರೆ ಬಿಟ್ಟಿದೆ ನೋಡಿ, ಎಷ್ಟು ಚೆನ್ನಾಗಿ ಮೆಣಸಿನ್ಕಾಯಿ ಬಿಟ್ಟಿದೆ. ಇಲ್ಲಿ ಕಾಣ್ತಾ ಇಲ್ಲ ವಿಡಿಯೋದಲ್ಲಿ, ಬಟ್ ತುಂಬ ಬಿಟ್ಟಿತ್ತು ಮೆಣಸಿನ್ಕಾಯಿ. ಹಾಗೇನೆ ಅಲ್ಲೊಂದು ಇನ್ಸಿಡೆಂಟ್ ನಡೀತು. ನನ್ನ ಮಗ ಬೇರೆ ಹಲ್ಲು ಮುರ್ಕೊಬಿಟ್ಟಿದ್ದ.
ಎಲ್ಲ ಎಲ್ಲ ತೋರಿಸು. ಹಂಗ್ ಬರಲ್ಲ ಮನೆ. ಇಲ್ಲ ಮನೆ, ಏನಾಗಲ್ಲ, ಏ ಏನಾಗಲ್ಲ. ಎಲ್ಲ ತೋರ್ಸು ತೋರ್ಸು, ಫಸ್ಟ್ ತೋರ್ಸು.
ನಾನೇ ಬರ್ತೀನಿ.
ಹಾ ತೋರ್ಸು.
ಖುಷಿ ವಿಷಯ ಅಂತ ಹೇಳಿದ್ರೆ ಎರಡು ತಿಂಗಳಿಂದ ಅದು ಹಲ್ಲು ಅಲ್ಲಾಡ್ತಾ ಇತ್ತು. ಇವನಿಗಿನ್ನೂ ಸೆವೆನ್ ಕಂಪ್ಲೀಟ್ ಆಗಿಲ್ಲ. ಈ ಆಗಸ್ಟ್ ಹದಿನೇಳು ಬಂದರೆ ಸೆವೆನ್ ಕಂಪ್ಲೀಟ್ ಆಗುತ್ತೆ. ಅಷ್ಟರೊಳಗೆ ಒಂದು ಹಲ್ಲು ಅಲ್ಲಾಡ್ತಾ ಇತ್ತು, ಬೀಳ್ತಾನೆ ಇರಲಿಲ್ಲ. ನಮಗಂತೂ ಮುಟ್ಟೋದಕ್ಕೆ ಕೊಡ್ತಾ ಇರಲಿಲ್ಲ. ಸೊ ಅದಕ್ಕೆ ಅವ್ರ ದೊಡ್ಡಮ್ಮ ಬೇರೆ ತೆಗಿಯೋಕ್ಕೆ ಅಂತ ಟ್ರೈ ಮಾಡ್ತಾಯಿದ್ದಾರೆ, ಅವ್ನು ಬಿಡೋದೇ ಇಲ್ಲ, ಯಾರೂ ಟ್ರೈ ತೆಗಿಯೋಕ್ಕೆ ಬಿಡ್ತಾ ಇರಲಿಲ್ಲ. ಹಾಗಾಗಿ ಅವನೇ ಎಲ್ಲ ಟ್ರೈ ಮಾಡ್ಕೊಂಡು ಟ್ರೈ ಮಾಡ್ಕೊಂಡು ತೆಗಿತಾ ಇದ್ದಾನೆ. ನೋಡೋಣ, ತೆಗಿತಾನೆ. ಫಸ್ಟ್ನೇ ಹಲ್ಲು ಫಸ್ಟ್ ಹಲ್ಲು ಬೀಳ್ತಾ ಇರೋದು ಅವನಿಗೆ. ಸೊ ನಿಮ್ಮೆಲ್ಲ ಆಶೀರ್ವಾದದಿಂದ ಇವತ್ತು ಅವನಿಗೆ ಹಲ್ಲು ಬೀಳ್ತಾ ಇದೆ ನೋಡಿ, ಹಲ್ಲು ಬಿತ್ತು. ಫೈನಲಿ ನನಗೆ ಹಲ್ಲು ಸಿಕ್ತು. ಖುಷಿ ಆಗ್ತದೆ ಏನೋ ಒಂಥರ, ಮಕ್ಕಳು ದೊಡ್ಡವಾಗ್ತಿದ್ದಾವಲ್ಲ ಅಂತ.
ನಮ್ಮ ಮದುವೆ ಫೋಟೋ ನೋಡಿ ಎಲ್ಲಿದೆ, ನಮ್ಮ ಮದುವೆ ಫೋಟೋ ಎಲ್ಲಿದೆ ನೋಡಿ. ಬನ್ನಿ ಈ ಕಡೆ, ಇಲ್ಲ ಆಟಾಡಿ ಬನ್ನಿ. ಯಾರು ಹೊಡೆದಿದ್ದು? ಹಾ ಕುತ್ತಾತದ್ದ? ಏ ಕುತ್ತಾತ್ ಬರ ಇಲ್ಲಿ, ಕುತ್ತಾರ್ತು ಬನ್ನಿ ಈಚೆ. ಓನ ಓನು ಕಮ್ಮಿಯರ್ ಓನು. ಶೀ, ಈ ಮಕ್ಕಳಿಗೆ ಆಟ ಆಡ್ಕೊಳ್ರು ಅಂದ್ರೆ ಬಿಟ್ರೆ ಕಿತ್ತಾಡ್ಬಾರ್ದು ಕಿತ್ತಾಡ್ಬಾರ್ದು, ಹಂಗೆಲ್ಲ ಮಾಡಬಾರ್ದು.
ಮಕ್ಕಳಿಗೆ ಆಟ ಆಡ್ಕೊಳ್ರು ಅಂದರೆ ಬರೀ ಕಿತ್ತಾಡೋದು, ಜಗಳ ಮಾಡ್ಕೊಳ್ಳೋದು ಅದೇ ಮಾಡ್ಕೋತವೆ. ಅದು ಮೂರು ಗಂಡು ಮಕ್ಕಳು ಬೇರೆ ಆಗಿರೋದ್ರಿಂದ ಸ್ವಲ್ಪ ತರಲೆ ಜಾಸ್ತಿಗಳು. ಅದರಲ್ಲೂ ಚಿಕ್ಕವನು ಮತ್ತು ನನ್ನ ಮಗ ಒಂದಾಗ್ಬಿಡ್ತಾರೆ. ಅಂದರೆ ಚಿಕ್ಕವನಿಗೆ ನನ್ನ ಮಗನ ಕಂಡ್ರೆ ಚಂದ. ನನ್ನ ಮಗ ತುಂಬ ಕೇರ್ ಮಾಡ್ತಾನೆ ಚಿಕ್ಕವನ್ನ, ಅಷ್ಟು ನೀಟಾಗಿ ನೋಡ್ಕೊಳ್ಳೋದು. ತಮ್ಮ ಚಿಕ್ಕವನಲ್ವ, ಹಾಗಾಗಿ ಸ್ವಲ್ಪ ಕೇರ್ ಜಾಸ್ತಿ. ಅವನು ದೊಡ್ಡವನು ಅಷ್ಟೇ, ಅವನಿಗೂ ತುಂಬ ಪ್ರೀತಿ ಜಾಸ್ತಿ.
ನಮ್ಮ ಮನೇಲಿ ಎಷ್ಟು ನಾಯಿಗಳಿದ್ವು ಎಲ್ಲ ಹೋಗಿ ಈಗ ಲಾಸ್ಟಿಗೆ ಇದು ಮುದ್ಕ ಫಸ್ಟ್ ತಂದಿದ್ದು ಇದೆ, ಎಲ್ಲ ಹೋಗಿ ಲಾಸ್ಟ್ ಉಳಿದಿರೋದು ಇದೊಂದೇ ನಾಯಿ ಮರಿ. ಹತ್ರ ಇರೋ ತೋಟಕ್ಕೆ ಬಂದಿದ್ದೀವಿ. ಹಿಂದೆ ಇರೋದೆಲ್ಲ ತೋಟ ಗ್ರೀನರಿ ಹಿಂಗೆ ಕಾಣ್ತಾ ಇದೆಯಲ್ಲ, ಎಲ್ಲ ಗಿಡ ಹೊಸದಾಗಿ ಹಾಕಿರೋದು ಏನೇನಿದೆ. ಆಮೇಲೆ ಮಾವಿನ ಹಣ್ಣು ಕುಯ್ಕೊಂಬರೋಣ ಅಂತ ಬಂದಿದ್ದೀವಿ. ನೋಡಿದ್ರೆ ಅಲ್ಲಿ ಜೇನು ಹುಳ ಇತ್ತು, ನೋಡಿ ಜೇನು ಹುಳ ಇತ್ತು. ಅದಕ್ಕೆ ಆಚೆ ಸೈಡ್ ಬಿಟ್ಟು ಈಚೆ ಎಂಡ್ ಸೈಡ್ ಬಂದಿದೆ.
ನೋಡೋಣ. ಇನ್ನು ಕಾಫಿ ಫಸಲೆಲ್ಲ ಮುಗ್ದಿದೆ, ಇವಾಗ ಕಾಫಿ ಫಸಲು ಏನೂ ಇರಲ್ಲ. ಮಕ್ಕಳೆಲ್ಲ ಮನೇಲಿ ಸಿಕ್ಕಾಪಟ್ಟೆ ಗಲಾಟೆ ಮಾಡ್ತಿದ್ದಾವೆ, ಅದಕ್ಕೆ ಎಲ್ಲ ಬಿಟ್ಟು ಬಂದಿದ್ದೀವಿ. ಅಂದರೆ ಇಲ್ಲಿ ಜೇನು ಬೇರೆ ಇದೆಯಾ, ಕರ್ಕೊಂಬಂದರೆ ಮತ್ತೆ ಇಲ್ಲೆಲ್ಲಾದರೂ ಕೋತಿ ಚೇಷ್ಟೆ ಮಾಡ್ತವೆ, ಅದಕ್ಕೆ ಅವುಗಳನ್ನ ಕರ್ಕೊಂಬಂದಿಲ್ಲ. ಕೆಳಗಡೆ ಹೋಗ್ಬಿಟ್ಟು ಅಲ್ಲಿ ಸ್ವಲ್ಪ ಏನೇನೋ ಸೌಂಡ್ ಆಗುತ್ತೆ. ಅದು ಹೆಜ್ಜೆನ ಬೇರೆ ಎರಡು ಕಡೆ ಗೂಡು ಕಟ್ಟಿದೆಯಾ, ಹಾಗಾಗಿ ಸ್ವಲ್ಪ ಹೆದರಿಕೆ. ಕೆಳಗಡೆ ಹೋಗ್ಬಿಟ್ಟು ಬಾಳೆ ಹಕ್ಕಾಯಿ ಮತ್ತು ಸೀಬೆಕಾಯಿ ಇದ್ದರೆ ಸೀಬೆಕಾಯಿ ಕುಯ್ಕೊಂಡು, ಆಮೇಲೆ ಮಾವಿನಕಾಯಿ ಕುಯ್ಕೊಂಡು ಹೋಗೋಣ ಅಂತ ಅಂದ್ಕೊಂಡಿದ್ವಿ. ನಮ್ಮ ಅಮ್ಮ ಬರಬೇಕು, ಅಮ್ಮಂಗೋಸ್ಕರ ಕಾಯ್ತಾ ಇದ್ದೀನಿ. ಬಂದುಬಿಟ್ರೆ ಆಮೇಲೆ ಸಿಗ್ತೀನಿ ಆಯಿತಾ. ಅಲ್ವಾ,
ಒಂದು ತೋಟದೊಳಗೆ ನಡಿಯೋಕೆ ಬರಲ್ವಾ ನಿಮಗೆಲ್ಲ? ತೋಟದೊಳಗೆ ನಡೆಯೋದು ಯಾರೋ ಹೇಳ್ಕೊಟ್ಟಿದ್ಯಾರು? ಬಿದ್ದು ಎದ್ದು ಮಾಡಿ ಎಲ್ಲ ಮಾಡೋಕ್ಕೆ. ಅಯ್ಯಪ್ಪ,
ಬಂದೆ ಬರುತ್ತೆ.
ಇಲ್ಲಿ ಹೋಗೋಣ ಬನ್ನಿ. ಹಿಂಗೆ ಜೀರಿಗೆ ಮೆಣಸಿನ್ಕಾಯಿ ಇದೆ, ಅದು ಹೆಂಗೆ ಬಿಟ್ಟಿದೆಯೋ ಗೊತ್ತಿಲ್ಲ.
ಸರಿ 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 ಸರಿ. ಎಲ್ಲಿ?
ಇಲ್ಲ
ಹಾಂ, ಪಿಕ ಸೊಪ್ಪು ಇಕ್ಕ, ಸೊಪ್ಪು ಇಕ್ಕ.
ಜೀರಿಗೆ ಮೆಣಸಿನ್ಕಾಯಿ ಬಂದು ಕುಯ್ಕೊಳ್ಳೋಣ ಕೆಳಗಡೆ ಹೋಗಿ ಬಂದು.
ಎಲ್ಲಿದೆ? ಬಾ, ಹಿಂಗೆ ಪಿಕ, ನಂಗೆ ಹೋಗೋದು.
ಅಲ್ಲಿ ಹೆಂಗೆ ಹಿಂಗೆ ಕುಯ್ಕೊಂಡು ಹೋಗೋದಾ?
ಹ್ಞೂ,
ಬೇಡ. ಅಯ್ಯಪ್ಪ,
ಸೊಪ್ಪಿದೆ, ಸೊಪ್ಪು.
ಏನೇನೋ ಇದೆ ಕಣಪ್ಪ. ಇದ್ರಲ್ಲಿ ಕುಯ್ಕೊಂಡ್ಲ ನಾನು?
ಹಿಂಗೆ ಈಗ ಮಳೆಗಾಲ ಅಲ್ಲ, ಚೆನ್ನಾಗಿ ಬರ್ತದೆ.
ಹ್ಞೂ
ಇದು ಏನಾಗಲ್ಲ ಏನೇ?
ಏ ಬೇಡ, ತುದಿ ತುದಿ ಮಾತ್ರ ಕುಯ್ದ್ರೆ ಸಾಕು, ಇದು ದಪ್ಪ ದಪ್ಪ ಬೇಡ. ಈ ಸೊಪ್ಪನ್ನ ಪಲ್ಯ ಮಾಡೋದಕ್ಕೆ ಸೊಪ್ಪು ಕುಯ್ಕೊಂಡು ತೋರಿಸಿ. ಅದು ಹಣ್ಣಾಗಿದೆಯಾ?
ಹ್ಞೂ,
ಫುಲ್ ಹಣ್ಣಾಗ್ಬಿಟ್ಟಿದ್ಯಾ? ಏ ಇಲ್ಲ, ಹಣ್ಣಾಗುತ್ತೆ, ತೆಗ್ದ್ಬಿಡಿ. ಹ್ಞೂ ಮಲಗ್ಬಿಟ್ಟಿದೆ ಅದು.
ಏನೋ ಮಾಡಿ ಕಟ್ ಮಾಡ್ಬೋದು, ಮಾಡೋಕ್ಕೇನಿಲ್ಲ.
ಹ್ಞೂ ಹ್ಞೂ ಹಂಗೆ ಹಿಂಗೆ ಎಳೀರಿ, ಅದನ್ನು ಕಟ್ಟಾಗುತ್ತೆ.
ಬೇಡ, ಆರಾಮ ಬೇಡ.
ಏ ಚೆನ್ನಾಗಿದೆ, ಅದು ಹೆಂಗಿದ್ರು ಕಟ್ ಮಾಡಲೇಬೇಕಲ್ವ.
ಆಸೆ
ಹ್ಞೂ ಚೆನ್ನಾಗಿದೆ, ಕಟ್ ಮಾಡಿ.
ಯಾಕೆ ಇಷ್ಟೊಂದು ಕಷ್ಟಪಡ್ತಿದ್ದಾರೆ ಅಂತ ನೋಡ್ತಾ ಇದ್ದೀರಾ? ಇದು ಅಮ್ಮ ದನ ಎಲ್ಲ ತಿನ್ನುತ್ತೆ ಮತ್ತು ಮಕ್ಳಿಗಾಗುತ್ತೆ ಅಂತ ಹೇಳಿ ಬಚ್ಚಿಟ್ಟಿರೋ ಅಂಥದ್ದು. ಯಾರಿಗೂ ಕಾಣಬಾರ್ದು, ಯಾರಾದರೂ ನೋಡಿದ್ರೆ ಕುಯ್ಕೊಂಡು ಹೋಗ್ತಾರೆ ಅಂತೇಳಿ ಬಚ್ಚಿಟ್ಟಿರೋ ಅಂಥದ್ದನ್ನ ಅದನ್ನ ತೆಗಿತಾ ಇದ್ದೀವಿ ನಾವು. ಅದಕ್ಕೆ ಇಷ್ಟೊಂದು ಕಷ್ಟಪಡ್ತಾ ಇರೋದು.
ಈಗ ಜಸ್ಟ್ ಇವಾಗ ಅಮ್ಮ ಬಂದ್ಬಿಟ್ಟು ಇಲ್ಲಿ ಅನಾನಸ್ ತಗೊಂಡೋಗಿದ್ದಾರೆ.
ಕಡ್ದಾಕರ ಗಿಡನ ಕಡ್ದಾಕರ.
ಅದು ಯಾವಾಗ ತೊಗೊಂಡೋದ್ರು ಅನ್ನೋದು ನಮಗೆ ಗೊತ್ತಿಲ್ಲಪ್ಪ. ಹಾಂ,
ಇಲ್ಲಿದೆ ಕಡ್ದಾಕ.
ಎಲ್ಲಿದೆ? ಎಂಥ ಸೀಬೆ ಮರ?
ಹಾಂ
ಎಂಥ ಹುಳಿ ಸೀಬೆಕಾಯ?
ಹಾಂ ಹಾಂ, ಹಿಡಿಯುತ್ತಿದೆ.
ಹ್ಞೂ ಹ್ಞೂ
ಒಂದು ಸೈಡಲ್ಲಿ ನಾವು ಅಮ್ಮಂಗೋಸ್ಕರ ಕಾಯ್ತಾ ಇದ್ವಿ, ನೋಡಿದ್ರೆ ಇನ್ನೊಂದು ಸೈಡಿಂದ ಬಂದ್ಬಿಟ್ಟು ಅಮ್ಮ ಪೈನಾಪಲ್ ತೊಗೊಂಡೋಗಿರೋದೇ ಗೊತ್ತಿಲ್ಲ, ತುಂಬ ಹಣ್ಣಾಗಿತ್ತಂತೆ, ಅದಕ್ಕೆ ಅದನ್ನು ತೊಗೊಂಡೋಗಿದ್ದಾರೆ. ಬೇಗ ಬಂದು ಬೇಗ ಹೋಗ್ಬಿಟ್ಟಿದ್ದಾರೆ, ಯಾಕೆಂದರೆ ಮನೆ ಹತ್ರ ಯಾರ್ದೋ ಏನೋ ಸಾಮಾನು ಥರ ಕೇಳಿದ್ರಂತೆ, ಸೊ ಅದು ಬಂತು, ಹಾಗಾಗಿ ಬಂದಿದ್ದರು. ನಾವು ಬಂದ್ವಿ ಸಡನ್ನಾಗಿ ಆವಾಗಲೇ. ಸೊ ಮಕ್ಕಳು ನೋಡಿ ಅಲ್ಲಿ ಮಕ್ಕಳು ಎಷ್ಟು ಆಟ ಆಡೋದೇ ಮುಗ್ದಿಲ್ಲ, ಎಷ್ಟು ಆಟ ಆಡಿದ್ರು ಗೊತ್ತಾ, ಅದು ಬೇ ರಾತ್ರಿ ಕಾಲು ನೋವು ಬರೋಷ್ಟು ಆಟ ಆಡಿದ್ದಾವೆ, ಅಷ್ಟು ಆಟ ಆಡ್ತಾಯಿದ್ವು. ನೋಡಿ ನಮ್ಮ ಮನೆಯಲ್ಲಿ ಯಾವುದೋ ಒಂದು ಆಟೋ ಬಂದಿದೆ, ಅಂದರೆ ಏನೋ ಪಾರ್ಸೆಲ್ ಸ ಮನೆಗೆ ಏನೋ ಸಾಮಾನು ತರಿಸಿದ್ರಲ್ವ, ಅದಕ್ಕೆ ಅದು ಬಂದಿದೆ. ಸೊ ನಮ್ಮ ಮನೆಯವ್ರು ತಗೋತಾ ಇದ್ದಾರೆ. ಹಾಗೆಯೇ ಮಕ್ಕಳೆಲ್ಲ ಓಡಾಡೋದು ಬರೋದು ಮಾಡೋದು ಬರೇ ಮಕ್ಕಳದ್ದೇ ಆಗಿತ್ತಪ್ಪ. ನೀವು ಏನು ಇದು ಬರೀ ಮಕ್ಕಳದ್ದೇ ಹೇಳ್ತೀನಿ ಅಂತ ಅಂದ್ಕೊಂಡಿದ್ದೀರಾ, ಅಲ್ಲಿ ನಮ್ಮ ಮಕ್ಕಳದ್ದೇ ಚೆನ್ನಾಗಿರ್ತಿದ್ದು. ಹೌದು, ಬೀಳೋದು ಏಳೋದು ಮಾಡೋದು ಆಟಾಡೋದು ಎಲ್ಲ ಅದನ್ನೇ ನೋಡೋಕ್ಕೆ ಚೆನ್ನಾಗಿರ್ತಿದ್ದು.
ಏನು ಈ ಥರ ಹೆಜ್ಜೆಯನ್ನು ಕಟ್ಟಿದೆ ಇಲ್ಲಿ?
ಅದು ಕ್ಯಾಮ್ರಾ ಕಾಣಿಸ್ತಾ ಇಲ್ಲ, ಅಲ್ಲಿ ಹೆಜ್ಜೆನ ಕಟ್ಟಿದೆ, ಅಲ್ಲಿ ಏನು ಮಾಡೋದಕ್ಕೂ ಗೊತ್ತಿಲ್ಲ, ಅಲ್ಲಿ ಹೋಗೋದಕ್ಕೆ ಹೆದರಿಕೆ ಆಗ್ತಾಯಿತ್ತು. ಸ್ವಲ್ಪ ಮಾವಿನ ಹಣ್ಣು ಕುಯ್ಕೊಂಡ್ವಿ, ಅದು ಮೇಲಿಂದ ಬಿದ್ದಂಗೂ ಹೆಜ್ಜೆನ ಮೇಲ್ಮೇಲೆ ಏಳ್ತಾಯಿತ್ತು. ನನಗಂತೂ ವೀಡಿಯೋ ಮಾಡೋದಕ್ಕಂತೂ ತುಂಬ ಅಂದರೆ ತುಂಬ ಹೆದರಿಕೆ ಆಗ್ತಾಯಿತ್ತು. ಸೊ ಇವತ್ತು ಈ ವರ್ಷದ ಕಾಫಿ ನೋಡಿ ಹೆಂಗೆ ಬಂದಿದೆ ಅಂಥೇಳಿ. ಇಲ್ಲೆಲ್ಲ ಮುಗಿಸ್ಕೊಂಡೆಲ್ಲ ಕುಯ್ಕೊಂಡು ಹೋಗೋಣ ಅನ್ನೋಷ್ಟೊತ್ತಿಗೆ ಏನೋ ಸೌಂಡ್ ಆಗ್ತಾಯಿತ್ತು ಮನೆ ಹತ್ರ. ಏನಪ್ಪ ಅಂಥೇಳಿ ಮೇಲೆ ಬಂದರೆ ಇಲ್ಲಿ ಮಕ್ಕಳು ನೋಡಿ, ಮಕ್ಕಳು ಮೇಲಿದ್ದಾರೆ, ಮಕ್ಕಳು ಮೇಲೆ ಆಟ ಆಡ್ತಾ ಇದ್ದಾವೆ. ಅವನು ಅದ್ರ ಒಳಗೆ ಹೋಗ್ತಾ ಇದ್ದಾನೆ, ಇವನು ಇಲ್ಲೇನೋ ಪ್ಲಾಸ್ಟಿಕ್ ಬಾಕ್ಸ್ ಇಟ್ಕೊಂಡು ಅದನ್ನು ಬಡಿತಾ ಕೂತಿದ್ದಾನೆ. ಅದು ಎಲ್ಲಿ ರೋಡ್ ತನಕ ಕೇಳಿಸ್ತಾ ಇದೆ, ಅಷ್ಟು ಸೌಂಡ್ ಬರ್ತದೆ ನೋಡಿ. ಮಕ್ಕಳ ಮೇಲೆ ಸ್ವಲ್ಪ ಏನಾದರೂ ನಿಗಾ ಇಲ್ಲ ಅಂತ ಹೇಳಿದ್ರೆ ಅವು ಏನು ಮಾಡಿರ್ತಾವಂತಾನೆ ಗೊತ್ತಿಲ್ಲ. ಇಲ್ಲಿ ನೋಡಿ ಇಲ್ಲಿ ಇವ್ರ ಅವಸ್ಥೆನ. ಅದಕ್ಕೆ ಇವಾಗ ನಾನು ಕೆಳಗಡೆ ಕರ್ಕೊಂಡು ಹೋಗೋಣ ಬಾ ಅಂತ ಹೇಳಿ ಬಂದಿದ್ದೀನಿ. ಮಕ್ಕಳನ್ನೆಲ್ಲ ಕೆಳಗಡೆ ಕರ್ಕೊಂಡು ಹೋಗ್ಬಿಟ್ರೆ ರಗ್ಲ ಇರಲ್ಲ ಅಂತ ಹೇಳಿ, ಇಲ್ಲಾಂದರೆ ಏನಾದರೂ ಒಂದು ಮಾಡ್ಕೊಂಡು ಬಿಡ್ತಾವೆ ಮಕ್ಕಳನ್ನ. ಸೊ ಅದಕ್ಕೆ ನಾನು ಕೆಳಗಡೆ ಕರ್ಕೊಂಡು ಹೋಗ್ತಾ ಇದ್ದೀನಿ.
ಮಾತಾಡ್ ಬರ್ತಾನೆ ನಡಿ, ಹೋಗೋಣ ನಡಿ, let's go ಯಾ.
ಬನ್ನಿ ಬನ್ನಿ ಹೋಗೋಣ ಅಂತ ಹೇಳಿದ್ರು ಬರೋಂಗೆ ಇಲ್ಲ ಮಕ್ಕಳು. ಎಷ್ಟು
ಹಾಂ ಹಾಂ ಈ ಕಡೆಯಿಂದ ಹೋಗೋದು ಬೇಡ.
ಇವನು ಅವ್ನಿಗೆ ಹೇಳೋದು, ಅವ್ನು ಇವ್ನಿಗೆ ಹೇಳೋದು, ಅಲ್ಲಿಗೆ ಹೋಗೋಣ ಇಲ್ಲಿಗೆ ಹೋಗೋಣ, ಅದನ್ನು ಮಾಡೋಣ ಇದನ್ನು ಮಾಡೋಣ ಅಂತ ಎಲ್ಲ ಸೇರ್ಕೊಂಡು ಏನು ಮಾಡ್ತಾರೋ ಗೊತ್ತಿಲ್ಲ. ಒಟ್ಟಿನಲ್ಲಿ ಒಟ್ನಲ್ಲಿ ಬರೀ ಆಟ ಆಡಿದ್ರೆ ಖುಷಿ ಆಗುತ್ತೆ, ಅದು ಬಿಟ್ಬಿಟ್ಟು ಏನಾದರೂ ಒಂದೊಂದು ಮಾಡಿಕೊಂಡ್ರೆ ಬೇಜಾರಲ್ವಾ. ಅದಕ್ಕೆ ಇವಾಗ ಅವ್ರುಗಳ ಜೊತೆ ನೋಡ್ಕೋತಾ ಇರೋದು.
ಛೀ, ನಮ್ಮ ಅಮ್ಮ ಹಾಕಿರೋ ಕಟ್ಟಿಂಗ್ಸ್ ನೋಡಿ ಎಷ್ಟು ಚೆನ್ನಾಗಿ ಕಾಣ್ತದೆ, ಕಲರ್ಫುಲ್ಲಾಗಿ ಕಾಣ್ತದೆ. ಅದೆಷ್ಟು ಚೆನ್ನಾಗಿದೆ ಅಲ್ವಾ ಕಲರ್, ಮತ್ತು ಅದೆಲ್ಲ ಎಷ್ಟು ಚೆನ್ನಾಗಿ ಕಾಣ್ತದೆ. ಸ್ವಲ್ಪ ಝೂಮಲ್ಲಿ ತೋರಿಸ್ತಿದ್ದೀನಿ, ಈಗ ನೋಡಿ ಎಷ್ಟು ಚೆನ್ನಾಗಿ ಕಾಣ್ತದೆ. ನಮ್ಮ ಮನೆ ಹತ್ರ ಇಲ್ಲಿ ಕೆಳಗಡೆ ಬಂದರೆ ಈ ಥರ ಕಾಣಿಸುತ್ತೆ. ಇಲ್ಲೆಲ್ಲ ಬೇಲಿ ಹಾಕಿದೆ, ಇಲ್ಲೇ ಕೆಳಗಡೆ ರೋಡು. ಮೊದಲು ರೋಡ್ ಕಾಣಿಸ್ತಾ ಇತ್ತು, ಇವಾಗ ಕಾಣಿಸಲ್ಲ ಅಂತ ಕಾಣಿಸುತ್ತೆ. ನೋಡೋಣ ಬನ್ನಿ, ರೋಡ್ ಕಾಣಿಸುತ್ತಾ ಇಲ್ವಾ ಅಂತ.
ರೋಡ್ ಫುಲ್ ಮುಚ್ಚೋಗಿದೆ. ಆ ರೆಡ್ ಕಲರ್ದು, ಕೆಂಪು ಕಲರ್ದು ಒಂದು ಮನೆ ಕಾಣ್ತಾ ಇದೆಯಲ್ಲ, ಆ ಮನೆಯೆಲ್ಲ ಒಂದು ಶೆಡ್ ಹಾಕಿದ್ದಾರೆ ಅಲ್ಲಿ ಕೆಳಗಡೆ. ಅದರ ಕೆಳಗಡೆ ರೋಡು, ಮೇನ್ ರೋಡು. ಯಾರೂ ಬರಲೇ ಇಲ್ವಲ್ಲ. ಮೆಣಸಿನ ಗಿಡ ಎಲ್ಲ ಹೋಗೋಕ್ಕಾಗ್ಬಿಟ್ಟಿದೆ. ಎಷ್ಟು ಚೆನ್ನಾಗಿದೆ ಎಲ್ಲ, ಫಸಲು ಹೋದ್ಮೇಲೆ ಹೋಗುತ್ತೋ ಹೇಗೆ ಅಂತ ಗೊತ್ತಿಲ್ಲ. ಒಟ್ಟಿನಲ್ಲಿ ಮೆಣಸಿನ ಬಳ್ಳಿ ಎಲ್ಲ ಕಮ್ಮಿ ಆದಂಗೆ ಕಾಣಿಸ್ತಾ ಇದೆ. ಬಾಳೆ ಗಿಡ ಎಲ್ಲ ಬಿದ್ದೋಗ್ಬಿಟ್ಟಿದೆ ನೋಡಿ. ನಾನು ಹೇಳಿಲ್ವಾ, ಅಲ್ಲ ಮೇನ್ ರೋಡ್, ಇಲ್ಲ ರೋಡ್ ಅಂತ. ಇಲ್ಲೊಂದು ಕಾರ್ ಹೋಯ್ತಲ್ವ, ಅಲ್ಲದೆ ಮೇನ್ ರೋಡ್ ನಮಗೆ. ಬನ್ನಿ, ಯಾರೂ ಬರಲಿಲ್ಲ, ಬಂದ ಮೇಲೆ ಹೋಗೋಣ. ನಾನೊಬ್ಬಳೇ ಬಂದರೆ ಅದು ಸರಿಯಾಗಲ್ಲ.
ನಾನು ಒಬ್ಬಳೇ ಹೋಗಿದ್ದೀನಲ್ಲ, ಯಾರೂ ಬರಲಿಲ್ವಲ್ಲ ಯಾಕೆ ಅಂತ ಮನೆ ಹತ್ರ ಬಂದೆ. ಮನೆ ಹತ್ರ ಬಂದು ಮೇಲೆ ಹೋಗಿ ನೋಡಿದ್ರೆ ಮಕ್ಕಳು ಕೆಳಗಡೆಯಿಂದ ಎಲ್ಲ ಗಾಡಿಗೆಲ್ಲ ಸ್ನಾನ ಮಾಡಿಸ್ಕೊಂಡು ಅವ್ರುಗಳ ಸೈಕಲ್ನೆಲ್ಲ ತೊಳಿತಾ ಕೂತ್ಕೊಂಡಿದ್ದಾವೆ.
ಓ, ಇವುಗಳು ನೋಡಿಲ್ಲಿ, ಇವುಗಳ ಸೈಕಲ್ ಎಲ್ಲ ತೊಳಿತಾ ಮಗನೇ, ಸುಮ್ಮನೆ ಸಾಕು.
ಒಂದೊಂದು ರಂಪ ಮಾಡಿಲ್ಲ ಅಲ್ಲಿ. ಅಮ್ಮ ಬಂದು ಬೈತಾ ಇದ್ದರು. ಹಾಗೆಯೇ ನಾವು ಮೇಲಿದ್ದೀವಿ ಅಂತ ಸೀದಾ ಅಲ್ಲಿಂದ ಬಿಟ್ಬಿಟ್ಟು ಅಲ್ಲಿ ಬೈದರು ಅಂತೇಳಿ ಸೀದಾ ಮೇಲೆ ಬಂದು ಬಂದವು. ಅಲ್ಲಿ ನೋಡಿ, ಅಲ್ಲಿ ಅಲ್ಲಿಂದ ನೋಡ್ತಾ ಕೂತ್ಕೊಂಡಿದ್ದಾವೆ. ಏನಂದರೆ ಅಲ್ಲಿ ನಾನು ಹೆಜ್ಜೆನಿದೆ ಅಂತ ಹೆದರಿಸ್ಬಿಟ್ಟಿದ್ನಲ್ಲ, ಅದಕ್ಕೆ ಆ ಹೆಜ್ಜೆನ ನೋಡೋದಕ್ಕೆ ಬಂದಿದ್ದಾವೆ, ಎಲ್ಲಿದೆ ಅಂಥೇಳಿ ಅದಕ್ಕೆ ಹೇಳ್ತಾ ಇದ್ದೀನಿ ನಾನು. ಅದೇನಾದರೂ ಮತ್ತೆ ನೀವೇನಾದರೂ ಜಾಸ್ತಿ ಆಟ ಆಡಿದ್ರೆ, ಜಾಸ್ತಿ ಗಲಾಟೆ ಮಾಡಿದ್ರೆ ಬಂದು ಕಚ್ಚುತ್ತೆ ಜೋಪಾನ ಅಂತ ಅದನ್ನೇ ಹೇಳ್ತಾ ಇದ್ದೆ ನೋಡಿ.
ಅದೆಲ್ಲೋ ಬೀಜ ಬಿದ್ದಿತ್ತೇನೋ, ಅದು ಬೀಜ ಬಿದ್ದಿದ್ದು ಹುಟ್ಟಿರೋದು.
ಹಾಗೆ ನಾವು ಊರಿಗೆ ಬಂದರೆ ಟೈಮ್ ಹೋಗಿದ್ದೇ ಗೊತ್ತಾಗಲ್ಲ, ದಿನ ಕಳೆಯೋದೇ ಗೊತ್ತಾಗಲ್ಲ. ಈ ಮಕ್ಕಳು ಆಟ ಆಡೋದ್ರಲ್ಲಂತೂ ಈ ದಿನ ಹೋಗಿದ್ದೇ ಗೊತ್ತಾಗಲಿಲ್ಲ. ಹಾಗೇ ನನ್ನ ವೀಡಿಯೋ ಎಲ್ಲ ಯಾರೆಲ್ಲ ನೋಡ್ತಾ ಇದ್ದೀರಾ, ನಿಮಗೆ ಗೊತ್ತಿರೋ ಹಾಗೆ ನನಗೆ ಸಪೋರ್ಟ್ ಮಾಡಿ, ಹಾಗೆ ಸಬ್ಸ್ಕ್ರೈಬ್ ಮಾಡಿ, ಹಾಗೆ ಲೈಕ್ ಮಾಡಿ, ಶೇರ್ ಮಾಡಿ, ಹಾಗೆ ಕಮೆಂಟ್ ಮಾಡೋದನ್ನ ದಯವಿಟ್ಟು ಮರಿಬೇಡಿ. ಹಾಗೆಯೇ ನೋಡ್ತಾ ಇರಿ ಹೀಗೇನೆ.
ಹಾಯ್, ನಮಸ್ಕಾರ. ನೈಟ್ ರಾತ್ರಿ ಆಗಿದೆ. ಇನ್ನು ಮಕ್ಕಳೆಲ್ಲ ಇನ್ನೂ ಈಗೆಲ್ಲ ಫ್ರೆಶ್ ಆಗಿ ಸ್ನಾನ ಮಾಡ್ಕೊಂಡು ಕೂತಿದ್ದಾವೆ. ಎಲ್ಲ ಟಿ ವಿ ನೋಡ್ತಾ ಇದ್ದಾರೆ. ಒಳಗಡೆ ಪೂರಿ ಮತ್ತು ಎಲ್ಲ ಅಡುಗೆ ಮಾಡ್ತಾಯಿದ್ದಾರೆ. ಮಕ್ಕಳು ಮಾತ್ರ ಇವಾಗ ಕೂತ್ಕೊಂಡು ಇಲ್ಲಿ ಏನು ಮಾಡ್ತಾಯಿದ್ದಾರೆ ಅಂತ ತೋರಿಸ್ತೀನಿ ತಾಳಿ.
ನನ್ನ ಮಗ ಅಲ್ಲಿದ್ದಾನೆ. ಏನು ಮಾಡ್ತಿದ್ದೀರಾ?
ಪುರಿ ಪುರಿ ನಾ ಪುರಿ ಅಲ್ಲ, ನಾನು ದೋಸೆ ಮಾಡ್ತೀನಿ.
ನೀನು ದೋಸೆ ಮಾಡ್ತಿರೋದಾ? ಅವನು ಪೂರಿ ಮಾಡ್ತಿರೋದಾ? ನೀನೇನು ಮಾಡ್ತಾ ಇದ್ಯಾ?
ಅವು
ಹಾಂ, ಹಾವು ಮಾಡ್ತಿರೋದಾ? ಹಾಂ, ಈ ಥರ ಕೆಲಸ ಮಾಡ್ತಿದ್ದಾರೆ
ನೋಡಿ, ನಮ್ಮ ಮನೇಲಿ ಈ ಥರ ಅಡುಗೆ ಎಲ್ಲ ಮಾಡ್ತಾ ಇದ್ದಾವೆ ಮಕ್ಕಳು. ನಾನು ಸ್ವಲ್ಪ ಬಿಸಿ ನೀರು ಇಟ್ಕೊಂಡಿದ್ದೀನಿ, ಬಿಸಿ ನೀರು ಕುಡಿಯೋಣ ಅಂತೇಳಿ ಬಿಸಿ ನೀರು ಕುಡಿತಾ ಇದ್ದೀನಿ. ನಾಳೆ ಬೆಳಿಗ್ಗೆ ಹೊರಡ್ಬೇಕಂತ ಅಂದ್ಕೊಂಡಿದ್ದೀವಿ ವಾಪಸ್. ನೋಡೋಣ ಎಷ್ಟೊತ್ತಿಗೆ ಹೊರಡ್ತೀವಿ ಅಂತ ಹೇಳಿ.